ಹಲೋ ನಮಸ್ತೆ, All Once kannada Galleryಗೆ ಸ್ವಾಗತ. ಸಾಮಾನ್ಯವಾಗಿ ಎಲ್ಲ ಸ್ಕೂಲ್ಗಳಿಗೂ ಸಹಿತ ಈಗ ರಜಾ ಬಿದ್ದಿದೆ. ಮಕ್ಕಳಿಗೆ ರಜಾ ಅಂದರೆ ತುಂಬ ಇಷ್ಟ ಅಲ್ವಾ? ಕೆಲವೊಬ್ಬರು ಟೂರಿಗೆ ಹೋಗಬೇಕು, ಮಕ್ಕಳ ಜೊತೆ ಫ್ರೆಂಡ್ಸ್ ಜೊತೆ ಎಲ್ಲರೂ ಒಟ್ಟು ಕೂಡ್ಕೊಂಡು ಆಟ ಆಡಬೇಕು, ಮದುವೆ ಮುಂಜಿ ತಿರುಗಬೇಕು ಅಂತ ಆಸೆ ಪಡ್ತಾರೆ. ನಮ್ಮ ಅಥರ್ವನಿಗೆ ಅಜ್ಜನ ಮನೆಗೆ ಹೋಗೋದಂದರೆ ತುಂಬ ಇಷ್ಟ. ಇವನಿಗೆ ಏಪ್ರಿಲ್ ಎರಡನೇ ತಾರೀಕಿಗೆ ಉಪನಯನ ಆಯಿತು. ಅದು ಮುಗಿದ ತಕ್ಷಣ ಅವನು ಅಜ್ಜನ ಮನೆಗೆ ಹೋಗಿದ್ದಾನೆ. ಈ ಸಲ ಅವನು ಅಂದರೆ ಸೈಕಲ್ ಸಹಿತ ತಗೊಂಡೇ ಹೋಗಿದ್ದಾನೆ. ಇದುವರೆಗೆ ಅವನು ಸೈಕಲ್ ತಗೊಂಡು ಹೋಗ್ತಿರ್ಲಿಲ್ಲ. ನಾನೇ ಬೇಡ ಅಂತಿದ್ದೆ. ಆದರೆ ಅಜ್ಜನ ಮನೆ ಅಂಗಳದಲ್ಲಿ ದೊಡ್ಡ ಜಾಗ ಇದೆ, ನಾನು ಅಲ್ಲಿ ಆಡಲೇಬೇಕು ಅಂತ ಈ ಸಲ ಕಾರ್ ಮೇಲೆ ಸೈಕಲ್ ಹಾಕ್ಕೊಂಡು ಬಂದಿದ್ದಾನೆ. ಇಲ್ಲಿ ನೋಡಿ, ಮನೆ ಅಂಗಳದ ಮುಂದೆನೇ ದೊಡ್ಡ ಘಟ್ಟ ಇದೆ, ಅಲ್ಲಿ ಹತ್ಸ್ಕೊಂಡು ಹೋಗ್ತಾ ಇದ್ದಾನೆ. ರೋಡ್ ತುಂಬ ಹಾಳಾಗಿದೆ. ಮೊನ್ನೆ ಮಳೆ ಸಹಿತ ಬಂತು, ಗುಡುಗು ಮಿಂಚು ಭಾಳ ಆಗಿತ್ತು. ರೋಡ್ ಫುಲ್ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಆದರೂ ಇವನು ಬಿಡ್ತಾ ಇಲ್ಲ, ಸೈಕಲ್ ಮೇಲೆ ಹತ್ಸ್ಕೊಂಡೇ ಬಂದ. ನಮಗೆ ನಡ್ಕೊಂಬರ್ಲಿಕ್ಕೆ ತ್ರಾಸಾಗ್ತಾ ಇತ್ತು, ಆದರೂ ಬಿಡಲಿಲ್ಲ ಇವನು, ಸೈಕಲ್ ಮಾತ್ರ ಬಿಡಲಿಲ್ಲ. ರಜಾ ಇದ್ದವಾಗ ಆಟ ಆಡೋಕ್ಕೆ ಯಾರು ಫ್ರೆಂಡ್ಸ್ ಸಹಿತ ಸಿಗೋದಿಲ್ಲ ಅವನಿಗೆ. ಹಾಗಾಗಿ ಅವನು ತಮ್ಮನ ಜೊತೆ ಮಾತ್ರ ಆಟ ಆಡೋದು. ಇಲ್ಲ ಅಂದರೆ ಅವನು ಸೈಕಲ್ ಹೊಡಿತಾನೆ, ಟೈಮ್ ಪಾಸ್ ಮಾಡ್ತಾನೆ. ಇಲ್ಲ ಅಂದರೆ ಅಜ್ಜನ ಜೊತೆ ತೋಟಕ್ಕೆ ಹೋಗ್ತಾನೆ, ತೋಟದಲ್ಲಿ ಒಂದು ರೌಂಡ್ ತಿರುಗಿ ಬರ್ತಾನೆ. ಹಾಗೆಯೇ ಆಯಿ ಜೊತೆ ಆಕಳಿಗೆ ಹುಲ್ಲು ಹಾಕೋದು, ಅದು ಒಂದು ಮಾಡ್ತಾ ಇರ್ತಾನೆ. ಅಷ್ಟಷ್ಟೊತ್ತಿಗೆ ಹೋಗೋದು, ಹುಲ್ಲು ಕೊಟ್ಟು ಬರೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಮೇಲ್ಗಡೆಯಿಂದ ನಿಂತು ನೋಡಿದ್ರೆ ಯಾವ ರೀತಿ ಕಾಣ್ತದೆ ಅಂತ. ಸೈಡಿಗೆ ಹೋಗಬೇಡ ಅಥರ್ವ,
ನಾವು ಹೋಗಿ ಮತ್ತೆ ವಿಡಿಯೋ ಮಾಡ್ತಾ ಇರೋ. ಹಾ.
ಸಾವಕಾಶ ಆಡು, ಬಿದ್ದೋಗ್ತೆ ಮತ್ತೆ. ಬಾ ಹೇಳಿ ಕರೀತಿದ್ದ ನೋಡು ಅವನು, ಬತ್ನಡ. ಫ್ರೆಂಡ್ಸ್, ಇವನಿಗೆ ಯಾಕೆ ಚಪ್ಪಲಿ ಹಾಕಿಲ್ಲ ನೀವು ಅಂತ ಕೇಳಬೇಡಿ. ಯಾಕಂದರೆ ನಾವು ಬಂದು ಸ್ವಲ್ಪ ಹೊತ್ತಿನಲ್ಲೇ ನಾಯಿ ಕಚ್ಕೊಂಡು ಹೋಗ್ಬಿಡ್ತೀವಿ ಒಂದು ಶೂಸ. ಇನ್ನು ಇವನಿಗೆ ಶೂಸ್ ತೊಗೊಳ್ಳೋದು ಅಂಗಡಿಗೆ ಹೋಗಿ ಇನ್ನು ಮೂರು ನಾಲ್ಕು ದಿನ ಲೇಟ್ ಆಗುತ್ತೆ. ಅಲ್ಲಿವರೆಗೆ ಇವನು ಹೀಗೇನೆ ಇರೋದು. ಇವನಿಗೆ ಸ್ವಲ್ಪ ಸ್ವಲ್ಪ ಅಂಗಳದಲ್ಲಿ ನಡೆದು ರೂಢಿ ಇದೆ, ಹಾಗಾಗಿ ಕಾಲಿಡ್ತಾನೆ ನೆಲಕ್ಕೆ. ಎಲ್ಲದ ಅಣ್ಣ, ಅಪ್ಪಿ ಅಣ್ಣ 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 ಬನ್ನ ವಾಪಸ್ ಬಂದ ಮತ್ತೆ. ತಡಿ ಸರ್ಕ ನೀನು.
ಇದು ನೋಡಿ ಫ್ರೆಂಡ್ಸ್, ಇದೊಂದು ರೀತಿಯ ಗಿಡ, ಒಂದೆಲೆಕಾಯಿ ಅಂತ ನಾವು ಇದನ್ನು ಕರಿತೇವೆ. ನಿಮ್ಮ ಕಡೆ ಇದಕ್ಕೆ ಏನಂತ ಕರೀತಾರೆ ಅಂತ ಕಾಮೆಂಟ್ ಮಾಡಿ. ಈ ಕಾಯಿ ಒಳಗಡೆ ಒಂಥರ ಲೋಳೆ ಥರ ಇರುತ್ತದೆ. ಇದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಇದನ್ನು ನಾವು ಯಾವುದಕ್ಕೂ ಯೂಸ್ ಮಾಡ್ತಾ ಇಲ್ಲ. ಇದರ ಉಪಯೋಗ ಏನಾದರೂ ನಿಮಗೆ ಗೊತ್ತಿದ್ದರೆ ತಿಳಿಸಿ. ಕೆಲವೊಬ್ಬರು ಇದರಿಂದ ದೋಸೆ ಸಹಿತ ಮಾಡ್ತಾರಂತೆ, ಅದು ಹೇಗಾಗುತ್ತೋ ಅಂತ ಗೊತ್ತಿಲ್ಲ. ಇದು ಈ ರೀತಿ ಸುಮಾರಾಗಿ ಅಡವಿಯಲ್ಲಿ ಮರಗಳಿಗೆಲ್ಲ ಈ ರೀತಿಯಲ್ಲಿ ಬಿಟ್ಕೊಂಡಿರುತ್ತೆ. ಈ ಮಾವಿನ ಗಿಡಕ್ಕೆ ವರ್ಷವೂ ತುಂಬಾ ಕಾಯಿ ಬರ್ತಾ ಇತ್ತು. ತುಂಬ ಲೇಟಾಗಿ ಉಳಿತಿತ್ತು, ಜುಲೈ ಆಗಸ್ಟ್ವರೆಗೆ ಸಹಿತ ಹಣ್ಣಾಗ್ತಾ ಇರ್ತಿತ್ತು. ಮರದಲ್ಲಿಯೇ ಹಣ್ಣಾಗಿರೋದು ಬೀಳೋದು, ತುಂಬಾ ಸ್ವೀಟಾಗಿತ್ತು. ಆದರೆ ಈ ವರ್ಷದಲ್ಲಿ ಅಷ್ಟೊಂದು ಬರಲಿಲ್ಲ, ಎರಡು ಹೆಣೆಗೆ ಮಾತ್ರ ಬಂದಿದೆ. ಇದನ್ನು ಕಟ್ ಮಾಡಿಬಿಟ್ಟಿದ್ದಾರೆ, ಯಾಕಂತಂದರೆ ಮನೆಯ ಕೊಟ್ಟಿಗೆ ಸೈಡ್ ಈ ಕಡೆ ವಾಲ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ಕಡ್ದಿದ್ದಾರೆ. ಆದರೂ ಪರವಾಗಿಲ್ಲ, ಈ ಸಲನೂ ಕಾಯಿ ಬಿಟ್ಟಿದೆ. ಅನಿಕೇತ್ ಹಿಡ್ಕೊಂಡಿರೋದು ನೇರಳೆ ಗಿಡ. ಅದು ಒಂದೊಂದು ವೇಳೆ ಅವನು ಬಾಯಿಗೆ ಹಾಕಿಬಿಟ್ಟು ಎಲೆನೂ ಏನು ತೊಂದರೆ ಇಲ್ಲ ಅಂತ ಹಾಗೇನೆ ಬಿಟ್ಟಿದ್ದೇನೆ. ಹಾಗೇನೆ ಗಿಡಕ್ಕೆ ಹೊಡಿತಾ ಆಟ ಆಡ್ತಾ ಇದ್ದ, ಅದರ ಎಲೆಯನ್ನು ಬಾಯಿಗೆ ಹಾಕ್ತಾ ಇದ್ದ. ಇದು ಗುಂಡಿ ನೇರಳೆ ಅಂತ ಹೇಳ್ತಾರೆ ನಮ್ಮ ಕಡೆ. ಹಣ್ಣಾಗ್ತದೆ ಈ ಟೈಮಲ್ಲಿ, ಸ್ವಲ್ಪ ಮಳೆ ಸ್ಟಾರ್ಟ್ ಆಗಬೇಕು. ದೊಡ್ಡ ದೊಡ್ಡ ಮರ ಆದರೆ ತುಂಬಾ ಹಣ್ಣಾಗ್ತದೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತಾ ಇದ್ದಾರೆ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೀತಿ ಸೈಡಲ್ಲಿ ತಂದು ಆಡ್ತಾನೆ ಅಂತಲೇ ನನಗೆ ತುಂಬ ಭಯ ಆಗೋದು. ಇದು ಎತ್ತರದ ಜಾಗ ಆಗಿರೋದ್ರಿಂದ ಸಂಜೆ ಟೈಮಲ್ಲಿ ತುಂಬ ಗಾಳಿ ಬೀಸ್ತದೆ. ಆದರೆ ಕೆಲವಷ್ಟು ಮರಗಳಲ್ಲಿ ಇನ್ನೂ ಚಿಗುರು ಬಿಟ್ಟಿಲ್ಲ, ಎಲೆಗಳು ಉದುರಿರೋದು ಹಾಗೇನೇ ಇವೆ. ಕೆಲವೊಂದು ಗಿಡಗಳಲ್ಲಿ ಎಲೆಗಳು ಚಿಗುರ್ತಿವೆ. ಹಾಗೇನೆ ಇಲ್ಲಿ ಸಂಜೆ ಟೈಮಲ್ಲಿ ಕಳೆಯೋದಂದರೆ ತುಂಬಾ ಇಷ್ಟಪಡ್ತಾರೆ ಮಕ್ಕಳು.
ನೋಡು ಅದೇ ಅಣ್ಣ ಹೋದ ಈಗ ಹೋದ.
ನಮಗೆ ಇಲ್ಲಿ ಬಂದು ಕುಂತ್ಬಿಟ್ರೆ ಸಂಜೆ ಆಗಿದ್ದೇ ಗೊತ್ತಾಗಲಿಲ್ಲ. ಹಾಗೇನೆ ನಾವು ಸಂಜೆ ಆದಮೇಲೆ ನಮ್ಮ ಆಯಿ ಕರಿತಾ ಇದ್ರು ಕೆಳಗಡೆ, ಬನ್ನಿ ಬನ್ನಿ ಅಂತ. ಆಮೇಲೆ ಅಥರ್ವನ ಸೈಕಲ್ ಇಳಿಸ್ಕೊಂಡು ಹೋಗ್ತಾ ಇದ್ದಾನೆ ನೋಡ್ರಿ ಫ್ರೆಂಡ್ಸ್. ಸೈಕಲನ್ನು ಇಳಿಸ್ಕೊಂಬರೋದು ತುಂಬಾ ಕಷ್ಟ ಇತ್ತು. ನನ್ನ ಹತ್ರ ವೀಡಿಯೋ ಮಾಡಬೇಡ ಅಂತ ಹೇಳ್ತಾ ಇದ್ದ, ಎಲ್ಲಾದರೂ ಸೈಕಲ್ ಬಿದ್ದು ಹೋದರೆ ಅಂತ. ನೋಡಿ, ರೋಡ್ ಸಹಿತ ತುಂಬಾ ಕೊರ್ಕೊಂಡು ಹೋಗ್ಬಿಟ್ಟಿತ್ತು, ಆದರೂ ಹೇಗಾದರೂ ತಗೊಂಬಂದ. ಇಲ್ಲಿ ಅವನು ಬರ್ತಾನೆ, ಅವನ ಜೊತೆ ವಿಡಿಯೋ ಮಾಡ್ಕೊಳ್ಬೇಕಂತ ಆಯಿ ತುಂಬ ಕಾಯ್ತಾ ಇದ್ರು.
ಹೋಗು ಅಣ್ಣ ಜೊತೆ ಹೋಗು, ಅಣ್ಣ ಜೊತೆ ಹೋಗು, ಹಾಂಗೆ ಹೋಗು ಹಾಂಗೆ.
ಅನಿಕೇತ್ ಹೋಗಲಿಲ್ಲ, ನನ್ನ ಕೈ ಮೇಲೆ ಇದ್ದ ವಿಡಿಯೋ ಮಾಡಬೇಕಾದ್ರೆ. ಅಣ್ಣ ತುಂಬ ಕರ್ಕೊಂಡ ಫೋಟೋ ಮಾಡ್ಕೊಳ್ಳೋಣ ಅಂತ, ಆದರೆ ಹೋಗ್ತಾ ಇಲ್ಲ. ಕೆಲಸದವರೆಲ್ಲ ಹೋಗೋ ಟೈಮ್ ಬಂತು. ಇವರು ತೋಟದ ಕೆಲಸಕ್ಕೆ ಬಂದವರು, ಇವ್ರು ಹೋಗೋ ಟೈಮ್ ಆಯಿತು, ಸಂಜೆನೂ ಆಯಿತು. ಹಾಗೆಯೇ ನಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ.
ಬ್ಯಾಡ.